ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Priya Chavan vlogs. ನನ್ನ ಹೆಸರು ಪ್ರಿಯಾ. ನೋಡ್ರಿ, ಹಬ್ಬ ಬಂದೈತಿ, ಮಸ್ತಂಗಿ ಕರ್ಚಿಕಾಯಿ ಹ್ಯಾಂಗೆ ಮಾಡೋದು, ಕ್ರಂಚಿಯಾಗಿ ನಾನು ಮೋಲ್ಡ್ ಒಳಗೂ ಹ್ಯಾಂಗೆ ಮಾಡೋದು ಅಂತ ತೋರಿಸ್ತೀನಿ. ಮತ್ತು ಕೈಲೇನೆ ಏನೂ ಮೋಲ್ಡ್ ಇಲ್ಲ ನಮ್ಮ ಕಡೆ, ಹಾಗೆ ನಾವು ಹ್ಯಾಂಗೆ ಮಾಡ್ಬೇಕು ಅದನ್ನು ಹೇಳ್ಕೊಡಿ ಅಂದ್ರೆ ಅದನ್ನು ಹೇಳ್ ಕೂಡ ಹೇಳ್ಕೊಡ್ತೀನಿ ನಾನು. ನಾನಿಲ್ಲಿ ಒಣ ಕೊಬ್ಬರಿ ತೊಗೊಂಡು ಚಂದಂಗಿ ಹೆರಚಿಟ್ಕೊಂಡಿನಿ. ಹೆರಚಿಟ್ಕೊಂಡ್ಮೇಲೆ ಅದ್ರೊಳಗೆ ನಾನು ಒಂದು ಸ್ವಲ್ಪ ರವೆ, ಆಮೇಲೆ ಒಂದು ಸ್ವಲ್ಪ ಪುಟಾಣಿ ಪೌಡರ್, ಆಮೇಲೆ ಸಕ್ಕರೆ, ಆಮೇಲೆ ಒಂದು ಸ್ವಲ್ಪ ನೀವು ಬೇಕಿತ್ತಂದ್ರೆ ಗಸಗಸೆ ಹಾಕೋರಿ, ಏಲಕ್ಕಿ ಪೌಡರ್, ಇಷ್ಟೆಲ್ಲ ಹಾಕಿ ಚಂದಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಸ್ವಲ್ಪ ಚಿರೋಟಿ ರವೆ ಹಾಕ್ಕೊಂಡಿನಿ, ಅದನ್ನು ನಾನು ಚಂದಂಗಿ ಹುರ್ಕೊಂಡಿನಿ. ಮೊದಲು ಲೋ ಫ್ಲೇಮ್ನಾಗಿಟ್ಟು ಎಣ್ಣೆ ಗಿಣ್ಣೆ ಏನೂ ಹಾಕಬಾರ್ದು, ಸಣ್ಣ ಚಂದಂಗಿ ಅದನ್ನು ಹುರ್ಕೋಬೇಕು. ಇದ್ರೊಳಗೆ ನಾವು ಬೇಕಿತ್ತಂದ್ರೆ ಎಳ್ಳು, ಆಮೇಲೆ ಗಸಗಸೆ, ಆಮೇಲೆ ಬೇಕಿತ್ತಂದ್ರೆ ಒಬ್ರೊಬ್ರು ಡ್ರೈ ಫ್ರೂಟ್ಸ್ ಇಷ್ಟಪಡ್ತಾರೆ, ಡ್ರೈ ಫ್ರೂಟ್ಸ್ ಇದನ್ನೆಲ್ಲ ಕೂಡ ನೀವು ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೋಬೋದು ಮಸ್ತಂಗಿ. ಇದ್ರೊಳಗೆ ನೀರು ಗೀರು ಏನೂ ಹಾಕಬಾರ್ದು ನೋಡ್ರಿ, ಹಿಂಗೆ ಫುಲ್ ಡ್ರೈ ಇರಬೇಕಿದು. ಪುಟಾಣಿ ಪೌಡರ್ ಮತ್ತು ಕೊಬ್ಬರಿದ್ದು ನಾನು ಮಾಡಾಕತ್ತೀನಿ ಈ ಫಿಲ್ಲಿಂಗಿಂದ. ನೀವು ಇದ್ರೊಳಗೆ ಬೇಕಿತ್ತಂದ್ರೆ ಡ್ರೈ ಫ್ರೂಟ್ಸ್ನ ಕೂಡ ಆ್ಯಡ್ ಮಾಡ್ಕೋಬೋದು. ಚಂದಂಗೆ ಎಲ್ಲನೂ ಮಿಕ್ಸ್ ಮಾಡಾಕತ್ತೀನಿ ನೋಡ್ರಿ. ನಾ ಇಲ್ಲಿ ಏಲಕ್ಕಿ ಪೌಡರ್ ಹಾಕಿದ್ರೆ ಚಂದ ಫ್ಲೇವರ್ ಬರ್ತೈತಿ. ಹಿಟ್ಟು ನಾದ್ಕೊಳಕ್ಕೆ ನಾ ಇಲ್ಲಿ ಒಂದು ಸ್ವಲ್ಪ ಗೋಧಿ ಹಿಟ್ಟು ತೊಗೊಂಡು ಅದ್ರೊಳಗೆ ಸ್ವಲ್ಪ ಚಿರೋಟಿ ರವೆ ತೊಗೊಂಡಿನಿ. ಗೋಧಿ ಹಿಟ್ಟು ಎರಡು ಕಪ್ ಇತ್ತಂದ್ರೆ ಒಂದು ಕಪ್ಪ ಚಿರೋಟಿ ರವೆ ಇರಬೇಕು. ಇದ್ರೊಳಗೆ ನೀವು ಬೇಕಿತ್ತಂದ್ರೆ ಮೈದಾ ಹಿಟ್ಲಿಂದನೂ ಮಾಡ್ಬೋದು. ಮೈದಾ ಹಿಟ್ಟು ಒಂದು ಕಪ್ ಇತ್ತಂದ್ರೆ ಚಿರೋಟಿ ರವೆ ಒಂದು ಕಪ್ ಇರ್ಬೇಕು ನೋಡ್ರಿ. ಚಂದಂಗಿ ಗರಿ ಗರಿಯಾಗಿ ಕ್ರಿಸ್ಪಿ ಆಗ್ಬೇಕಂದ್ರೆ ನೀವು ಚಿರೋಟಿ ರವೆ ಇದ್ರೊಳಗೆ ಹಾಕಬೇಕೇ ಆಗ್ತೈತಿ. ನಾ ಇಲ್ಲಿ ಮಸ್ತಂಗಿ ಹಿಟ್ಟು ಕಲ್ಸ್ಕೊಳಕತ್ತೀನಿ ನೋಡ್ರಿ. ಹಿಟ್ಟು ಒಂದು ಸ್ವಲ್ಪ ಗಟ್ಟಿನೇ ಇರಬೇಕು, ಎಲೆ ಚಂದಂಗೆ ಆಗ್ಬೇಕಂದ್ರೆ. ಭಾಳ ನೀವು ಏನು ಮಾಡ್ಬೇಕಂದ್ರೆ ಲೂಸಾಗಿ ಹಿಟ್ಟನ್ನ ನಾದ್ಕೋಬಾರ್ದು, ಮತ್ತು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚಂದಂಗಿ ನಾದ್ಕೊತ ಹೋಗ್ಬೇಕು ನೋಡ್ರಿ. ಇದ್ರೊಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕೋರಿ, ನಾ ಅದು ಸ್ಕಿಪ್ ಆಗೈತಿ. ಎಣ್ಣೆ ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚಂದಂಗಿ ಕಲ್ಸ್ಕೋಬೇಕಾಗ್ತೈತಿ. ಅದು ವೀಡಿಯೋ ಮಾಡೋದು ಸ್ಕಿಪ್ ಆಗಿಬಿಟ್ಟೈತಿ, ಹೀಗಾಗಿ ನಿಮ್ಗೆ ಹೇಳಾಕತ್ತೀನಿ. ಒಂದು ಸ್ವಲ್ಪ ಎಣ್ಣೆ ಇಲ್ಲಾಂದ್ರೆ ಒಂದು ಸ್ವಲ್ಪ ತುಪ್ಪ ಹಾಕೋರಿ, ಚಂದ ಗರಿ ಗರಿ ಆಗ್ತೈತಿ. ನೀರು ಮಾತ್ರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚಂದಂಗಿ ಗಟ್ಟಿಯಾಗಿ ನಾದಿ ಇದನ್ನು ಏನು ಮಾಡಬೇಕಪ್ಪ ಅಂತಂದ್ರೆ, ಏನಿಲ್ಲ ಅಂತಂದರೂ ಒಂದು ಅರ್ಧ ಗಂಟೆ ನೆನೆ ಹಾಕಿ ಬಿಟ್ಬಿಡ್ಬೇಕು ನೋಡ್ರಿ. ನೀವು ಬೇಕಿತ್ತಂದ್ರೆ ಹಿಟ್ಟು ನೆನೆ ಹಾಕಿಟ್ಟು ಆಮೇಲೆ ಎಲ್ಲ ಕೊಬ್ಬರಿ ತುರಿದು ಅದನ್ನೆಲ್ಲ ನೀವು ಕೂಡ ಹಿಂಗೆ ರೆಡಿ ಮಾಡಿ ಇಟ್ಕೋಬೋದು, ಅದನ್ನು ಪಾಸಿಬಲ್ ಆಗ್ತೈತಿ. ಇಲ್ಲ ಅಂತಂದ್ರೆ ನೀವು ಫಸ್ಟ್ ಅದನ್ನು ರೆಡಿ ಮಾಡ್ಕೋತಿದ್ರೆ ರೆಡಿ ಮಾಡ್ಕೋರಿ. ಇದಕ್ಕೆ ಕರ್ಚಿಕಾಯಿ ಮಾಡೋಕೆ ಒಂದು ಸ್ವಲ್ಪ ಟೈಮ್ ಅಂತೂ ಹಿಡಿಯತೈತಿ, ಕೈನೂ ಹಿಡಿತೈತಿ. ಯಾಕಂತಂದ್ರೆ ಇದಕ್ಕೆ ಎಲೆ ಮಾಡಬೇಕು, ಆಮೇಲೆಲ್ಲ ಫಿಲ್ಲಿಂಗ್ ಮಾಡಬೇಕು, ಆಮೇಲೆ ಕರಿಬೇಕು, ಹೀಗಾಗಿ ಟೈಮ್ ಮಾತ್ರ ಭಾಳ ಹಿಡಿತೈತಿ ನೋಡ್ರಿ. ನಾ ಇಲ್ಲಿ ನೋಡ್ರಿ ಈ ಹದಕ್ಕೆ ಕಲಿಸ್ಕೊಂಡು ಏನು ಮಾಡಿನಪ್ಪ ಅಂದ್ರೆ ಮ್ಯಾಲೆ ಮುಚ್ಚಿಟ್ಟು ಏನಿಲ್ಲ ಅಂತಂದ್ರೆ ಒಂದು ಅರ್ಧ ಗಂಟೆ ನೆನೆ ಹಾಕಿ ಬಿಟ್ಟಿದ್ದೆ. ಆಮೇಲೆ ಒಂದು ಸ್ವಲ್ಪ ಮ್ಯಾಲೆ ನೀರು ಸವರಿ ಇಡ್ಬೇಕು ನೋಡ್ರಿ, ಇಲ್ಲಂತಂದ್ರೆ ಮ್ಯಾಲೆ ಕಟ್ಟಿ ಆಕೈತಿ. ಚಂದಂಗೆ ಮತ್ತೆ ಮತ್ತೆ ತೆಗೆದು ನಾನು ಇನ್ನೊಂದು ಸತಿ ನಾದ್ಕೊಳಕತ್ತೀನಿ. ನನ್ನ ಫಿಲ್ಲಿಂಗ್ ಅಂತೂ ರೆಡಿ ಅದ. ಇದನ್ನು ಅರ್ಧ ಗಂಟೆ ನೆನೆ ಹಾಕಿಬಿಟ್ಟು ನಾನು ರೆಸ್ಟ್ ಮಾಡಿದ್ದೆ. ಆಮೇಲೆ ಇದನ್ನು ಕೂಡ ನೋಡ್ರಿ ಮಸ್ತಂಗೆ ಎಲ್ಲ ರೆಡಿ ಅದ ಹಿಟ್ಟು. ಇದನ್ನು ಕೂಡ ನಾನು ಇನ್ನೊಂದು ಸತಿ ಏನು ಮಾಡಿದೆ, ಚಂದಂಗೆ ನಾದ್ಕೊಂಡು ನಾನಿಲ್ಲಿ ಏನು ಮಾಡಪ್ಪ ಮಾಡಿದೆಪ್ಪ ಅಂತಂದ್ರೆ ಮತ್ತೆ ನಾನು ಫಿಲ್ಲಿಂಗ್ ಮಾಡ್ಕೊಳಕ್ಕೆ ನಾನಿಲ್ಲಿ ರೆಡಿ ಮಾಡ್ತೀನಿ ನೋಡ್ರಿ. ನೀವು ಉಂಡಿನ ಏನು ಮಾಡಬೇಕಪ್ಪ ಅಂತಂದ್ರೆ ಸಣ್ಣ ಸಣ್ಣ ಉಂಡೆ ಮಾಡ್ಕೋಬೇಕು. ಎಲೆ ಭಾಳ ಅಂದ್ರೆ ಭಾಳ ತಳ್ಳ ತಳ್ಳಗೆ ಲಟ್ಟಿಸ್ಬೇಕಾಗ್ತೈತಿ. ಹೀಗಾಗಿ ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ಒಂದು ಸ್ವಲ್ಪ ಹಿಟ್ಟು ಹಚ್ಚಿ ಚಂದಂಗೆ ಎಲೆ ಮಾಡ್ಕೋಬೇಕು ನೋಡ್ರಿ. ಇಲ್ಲಿ ಇನ್ನೂ ಒಂದು ಟಿಪ್ ಏನಪ್ಪ ಅಂತಂದ್ರೆ ನೀವು ಹಿಟ್ಟನ್ನು ಜಾಸ್ತಿ ಹಚ್ಚಬಾರ್ದು ನೋಡ್ರಿ. ನೀವು ಹಿಟ್ಟು ಜಾಸ್ತಿ ಹಚ್ಚಿದ್ರಂದ್ರೆ ಭಾಳ ಜಲ್ದಿ ಎಣ್ಣೆ ಒಳಗೆ ಅದು ಹಿಟ್ಟು ಬಿಡ್ತೈತಿ ಮತ್ತು ಸುಟ್ಟು ಬಿಡ್ತೈತಿ. ಇದಕ್ಕೆ ಶೇಪ ಗುಂಡೆ ಇರಬೇಕು, ಅಂತೇನಿಲ್ಲ, ನೀವು ಯಾವ ಶೇಪ್ ಒಳಗೆ ಬೇಕಾದ್ರೂ ಇದನ್ನು ಎಲೆ ಲಟ್ಸ್ಕೊಬೋದು. ಓಲ್ ಆಕಾರ ಅಂತಾರೆ ನೋಡಿರಿ, ಆ ಆಕಾರ ಒಳಗೆ ಎಲೆ ಇತ್ತಂದ್ರೆ ಭಾಳ ಚಲೋ ನೋಡಿರಿ. ಇಷ್ಟು ತೆಳ್ಳಗಿರಬೇಕು, ಅದನ್ನು ನಿಮಗೆ ತೋರ್ಸಾಕತ್ತೀನಿ ನಾನು. ಇಷ್ಟು ತೆಳ್ಳಗಿತ್ತಂದ್ರೆ ನಿಮಗೆ ಮಾಡ್ಕೊಳಕ್ಕೆ ಈಸಿ ಆಗ್ತೈತೆ ನೋಡಿರಿ. ನೀವು ಭಾಳ ಮಾಡಾಕತ್ತಿದ್ರಂದ್ರೆ ಏನಂತಂದ್ರು ಏಳಿಂದ ಎಂಟು ಅಷ್ಟೇ ಎಲೆ ಮಾಡಿರಿ. ಜಾಸ್ತಿ ಮಾಡಿದ್ರೆ ಎಲೆ ಎಲ್ಲ ಒಣಗಿ ಹೋಗ್ತಾವೆ. ಎಲೆ ಎಲ್ಲ ಒಣಗೋದು ಅಂದ್ರೆ ಆಮೇಲೆ ಏನಂತದಪ್ಪ ಅದು ಫಿಲ್ಲಿಂಗ್ ಒಳಗೆ ಕುಂದ್ರಂಗಿಲ್ಲ, ಅಂಟಂಗಿಲ್ಲ, ಎಣ್ಣೆ ಒಳಗೆ ಕರ್ಚಿಕಾಯಿ ಎಲ್ಲ ಒಡೆದು ಹೋಗ್ತಾವೆ. ಹೀಗಾಗಿ ಏನು ಮಾಡಬೇಕಪ್ಪ ಅಂದ್ರೆ ಜಾಸ್ತಿ ಮಾಡ್ಕೊಬಾರ್ದು, ಏಳಿಂದ ಎಂಟು ಅಷ್ಟೇ ಮಾಡಿಕೊಂಡು ಆಮೇಲೆ ಏನು ಮಾಡಬೇಕಪ್ಪ ಅಂದ್ರೆ ಫಿಲ್ಲಿಂಗ್ನ ಸ್ಟಾರ್ಟ್ ಮಾಡಿಬಿಡಬೇಕು. ನಾ ಇಲ್ಲಿ ಎಲೆನೂ ಅಷ್ಟೇ ಏಳಿಂದ ಒಂದು ಆರು ಆರು ಅಷ್ಟೇ ನಾನು ಮಾಡ್ಕೊಂಡಿದ್ದೆ. ಮಾಡಿಕೊಂಡು ಫಿಲ್ಲಿಂಗ್ನ ಸ್ಟಾರ್ಟ್ ಮಾಡಿ ಫಿಲ್ ಮಾಡಿ ಒಂದು ಸ್ವಲ್ಪ ದಂಡಿಗೆ ನಾ ಏನು ಮಾಡಿದೆಪ್ಪ ಅಂತಂದ್ರೆ ನೀರು ಹಚ್ಚಿದೆ. ನೀರು ಹಚ್ಚೋದ್ರಿಂದ ಏನಾಕೈತೆ ಅಂದ್ರೆ ಹಿಟ್ಟು ಒಂದು ಸ್ವಲ್ಪ ಅಂಟ್ಕೋತೈತಿ, ಬಾಯಿ ಬಿಡೋಂಗಿಲ್ಲ ಎಣ್ಣೆ ಒಳಗೆ. ಹೀಗಾಗಿ ನಾನು ಹಚ್ಕೊಂಡು ಏನು ಮಾಡಿದೆಪ್ಪ ಅಂತಂದ್ರೆ ಮೋಲ್ಡ್ ಒಳಗೆ ಹಾಕಿ ನಾ ಇಲ್ಲಿ ಎಲ್ಲ ಕಡೆಯಿಂದ ಪ್ರೆಸ್ ಮಾಡಿ ಏನು ಮಾಡಿದೆಪ್ಪ ಅಂತಂದ್ರೆ ನೋಡಿರಿ ಎಷ್ಟು ಚಂದ ಆಗೈತೆ ನೋಡಿರಿ. ಹಿಂಗೆ ಮನ್ಯಾಗ ಮೋಲ್ಡ್ ಇದ್ದವರು ಆರಾಮಾಗಿ ಮೋಲ್ಡ್ನ ಮೋಲ್ಡ್ ಒಳಗೆ ಮಾಡಿಕೊಂಡು ಮಸ್ತಂಗಿ ಕರ್ಚಿಕಾಯಿನ ಮಾಡ್ಕೋಬೋದು ನೋಡಿರಿ. ಈಸಿ ಆಗ್ತೈತಿ. ಬಟ್ ಯಾರಾರು ಒಬ್ಬರು ಎಲೆ ಮಾಡಿ ಮಾಡಿಕೊಡೋರಿದ್ರೆ ಇನ್ನೂ ಫಾಸ್ಟ್ ಆಗ್ತೈತಿ ನೋಡಿರಿ. ಬಟ್ ನೀವು ಸ್ವಲ್ಪ ಮಾಡಾಕತ್ತಿದ್ರಂದ್ರೆ ಭಾಳ ಜಲ್ದಿನೇ ಆಗ್ಬಿಡ್ತೈತಿ ನೋಡಿರಿ. ನೋಡಿರಿ ಎಷ್ಟು ಚಂದ ಆಗೈತಿ, ಎಲ್ಲಿನೂ ಒಡೆದಿಲ್ಲ. ಹೀಗಾಗಿ ನೀವೇನು ಮಾಡಬೇಕಪ್ಪ ಅಂತಂದ್ರೆ ನೀರು ಇಲ್ಲಂತಂದ್ರೆ ಹಾಲು ಎರಡರಾಗ ಒಂದು ನೀವು ಆರಾಮಾಗಿ ಹಚ್ಕೋಬೋದು ನೋಡಿರಿ. ನಾ ಇಲ್ಲಿ ನಿಮ್ಗೆ ಹಾಗೆ ಎಲೆ ಮಾಡಿ ಅದ್ರೊಳಗೆ ನಿಮಗೆ ತೋರ್ಸಾಕತ್ತೀನಿ ನೋಡಿರಿ ಹೆಂಗೆ ಮೋಲ್ಡ್ ಇರ್ಲಾರ್ದವರು ಹೆಂಗೆ ಮಾಡ್ಬೇಕಂಥೇಳಿ. ಒಂದು ದಂಡಿಗೆ ನಾ ಏನು ಮಾಡಿದೆಪ್ಪ ಅಂದ್ರೆ ನೀರು ಹಚ್ಚಿದೆ. ನೀರು ಹಚ್ಚಿ ಆ ಫಿಲ್ಲಿಂಗ್ ಏನು ಮಾಡಿದೆಪ್ಪ ಅಂತಂದ್ರೆ ನಾನು ಒಂದು ಕಡೆಯಿಂದ ಮುಚ್ಚಿಬಿಟ್ಟೆ. ಮುಚ್ಚಿ ಚಾಕು ಇಲ್ಕಿಂದ್ರೆ ಏನಾರ ಚೂಪ್ ಇದ್ದಿತ್ತು ನೀವು ತೊಗೊಂಡು ಏನು ಮಾಡಬೇಕಪ್ಪ ಅಂತಂದ್ರೆ ಸೈಡಿಂದೆಲ್ಲ ಏನು ಮಾಡಬೇಕಪ್ಪ ಅಂದ್ರೆ ಚೆಂದಾಗಿ ಕಟ್ ಮಾಡಿಬಿಡ್ಬೇಕು ನೋಡಿರಿ. ಇಲ್ಲಿ ನೋಡಿರಿ, ಹಿಂಗೆ ಕಟ್ ಮಾಡಿದ್ರೆ ನಿಮ್ಮ ಕರ್ಚಿಕಾಯಿ ರೆಡಿ ಆಕ್ಕೈತೆ ನೋಡಿರಿ. ಈಸಿ ಇರ್ತೈತಿ, ಇದನ್ನು ಕೂಡ ಈಸಿ. ಆದ್ರೆ ಚೆಂದಂಗಿ ಶೇಪ್ ಬೇಕು ನಿಮ್ಗೆ ಅಂತಂದ್ರೆ ನೀವು ಮೋಲ್ಡ್ನ ಯೂಸ್ ಮಾಡ್ಬೋದು. ಆಮೇಲೆ ನಾ ಇಲ್ಲಿ ಏನು ಮಾಡಿದೆ, ಒಂದು ಆರು ಕರ್ಚಿಕಾಯಿ ರೆಡಿ ಆಗ್ಯಾವ ಅಂತಂದ್ರೆ ನಾ ಏನು ಮಾಡಿದೆ, ಒಂದು ದೊಡ್ಡ ಅಗಲೊಂದು ಪಾತ್ರೆ ತೊಗೋಬೇಕು. ಇದಕ್ಕೆ ಅಗಲೊಂದು ಪಾತ್ರೆ ತೊಗೊಂಡು ಏನು ಮಾಡಿದೆಪ್ಪ ಅಂದ್ರೆ ಎಣ್ಣೆ ಹಾಕ್ಕೊಂಡೆ. ಅದ್ರೊಳಗೆ ಎಣ್ಣೆ ಹಾಕ್ಕೊಂಡು ಎಲ್ಲ ಮಾಡಿಟ್ಟಿರುವಂಥ ಕರ್ಚಿಕಾಯಿನ ಏನು ಮಾಡ್ತೀನಪ್ಪ ಅಂತಂದ್ರೆ ನಾನೀಗ ಎಣ್ಣೆ ಒಳಗೆ ಹಾಕ್ತೀನಿ ನೋಡಿರಿ. ನೀವು ಎಣ್ಣೆ ಒಳಗೆ ಹಾಕಬೇಕಾದ್ರೆ ನೀವು ಒಂದು ಲಕ್ಷ ಇರಬೇಕು. ಏನಪ್ಪ ಅಂದ್ರೆ ಎಣ್ಣೆ ಮಾತ್ರ ಭಾಳ ಅಂದ್ರೆ ಭಾಳ ಕಾದಿರಬಾರ್ದು. ಭಾಳ ಕಾದಿದ್ರೂ ಏನು ಮಾಡ್ಬೇಕಂದ್ರೆ ನೀವು ಲೋ ಟು ಮೀಡಿಯಮ್ ಫ್ಲೇಮ್ನಾಗೆ ಇದನ್ನು ಕರ್ಚಿಕಾಯಿನ ನೀವು ಹುರಿಬೇಕಾಗ್ತೈತಿ. ಇಲ್ಲಪ್ಪ ಅಂತಂದ್ರೆ ಏನಾಗ್ತೈತೆ ಅಂದ್ರೆ ಕರ್ಚಿಕಾಯಿ ಹೊತ್ತು ಹೋಗ್ತಾವೆ ಹೊರತಾಗಿ ಕ್ರಿಸ್ಪಿ ಆಗಲ್ಲ, ಒಂಥರ ಸಾಫ್ಟ್ ಆಗ್ತಾವೆ, ಕ್ರಂಚಿ ಇರಂಗಿಲ್ಲ. ಹೀಗಾಗಿ ನೀವೇನು ಮಾಡಬೇಕಪ್ಪ ಅಂತಂದ್ರೆ ಲೋ ಟು ಮೀಡಿಯಮ್ ಫ್ಲೇಮ್ನಾಗೆ ಇರಬೇಕು. ಹೈ ಟು ಮೀಡಿಯಮ್ ಫ್ಲೇಮ್ನು ಇರಬಾರ್ದು. ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೇ ಇದನ್ನು ಇಟ್ಟು ಚೆನ್ನಾಗಿ ಬ್ರೌನ್ ಕಲರ್ ಬರುವಾಗ ಬರುವಂಗೆ ನೀವು ಇದನ್ನು ಏನು ಮಾಡಬೇಕಪ್ಪ ಅಂದ್ರೆ ಹುರ್ಕೋಬೇಕು ನೋಡಿರಿ. ಇದು ನಾವು ಹುರಿಯಾಕತ್ತಿದ್ದೆಲ್ಲ ಮೋಲ್ಡ್ನಾಗ ಯೂಸ್ ಮಾಡ್ಕೊಂಡು ಮಾಡಿರುವಂಥ ಕರ್ಚಿಕಾಯಿನ ಹುರಿಯಾತೀನಿ. ನಾ ಕೈಲೇ ಮಾಡಿರುವಂಥ ಕರ್ಚಿಕಾಯಿನೂ ನಿಮಗೆ ಹುರಿದು ತೋರಿಸ್ತೀನಿ. ಅಂದ್ರೆ ಬಾಯಿ ಬಿಡ್ತಾವೇನು ನೀರು ಎಣ್ಣೆ ಒಳಗೆ, ಬಾಯಿ ಬಿಟ್ಟರೆ ಎಲ್ಲ ಮಸಾಲೆ ಎಲ್ಲ ಹೊರಗೆ ಬಂದು ಎಣ್ಣೆ ಎಲ್ಲ ಹಾಳಾಕೈತಲ್ಲ, ಹಾಗೆ ಏನಾರೇ ಆಕೈತೇನೋ ಅಂತ ನಿಮಗೆ ಅದನ್ನು ಕೂಡ ನಾನು ಇಲ್ಲಿ ನಿಮಗೆ ತೋರಿಸ್ತೀನಂತ. ನೋಡಿರಿ, ಈ ಕಲರ್ ಬರಬೇಕು. ಈ ಕಲರ್ ಬರೋ ತನಕ ಚೆಂದಂಗಿ ಹುರಿಬೇಕು ನೋಡಿರಿ. ನೀವು ಭಾಳ ಗಡ್ಬಡ್ ಮಾಡಿ ಪಟ ಪಟ ಆಗಲಿ ಅಂತೇಳಿ ಹೈ ಫ್ಲೇಮ್ನಾಗ ಹುರಿದ್ರೆ ಕರ್ಚಿಕಾಯಿ ಎಲ್ಲ ಹಾಳಾಗ್ತಾವೆ ನೋಡಿರಿ. ನೋಡಿರಿ ಎಷ್ಟು ಚಂದ ಸೌಂಡ್ ಬರಾಕ್ತೈತೆ ಅಂತೇಳಿ ನೋಡಿರಿ. ಇದು ನೋಡಿರಿ, ಇದೆಲ್ಲ ನಾನು ಕೈಲೇ ಮಾಡಿರೋದು ನೋಡ್ರಿ. ಇಲ್ಲಿ ಕೈಲೇ ಮಾಡಿರೋದನ್ನು ಹಾಗೆ ನೋಡಿರಿ, ಒಂದು ಬಾಯಿ ಬಿಟ್ಟಿಲ್ಲ. ಬಾಯಿ ಬಿಡ್ತಿತ್ತಂದ್ರೂ ಅದಕ್ಕೆ ನೀವು ಸ್ವಲ್ಪ ನೀರು ಹಚ್ಚಿ ಒಂದು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ ಫೋಲ್ಡ್ ಮಾಡಿದ್ರೆ ಆಯಿತು, ಅದನ್ನು ಏನಾಗ್ತೈತಿ ಸೀಲ್ ಆಗಿಬಿಡ್ತೈತಿ. ಮಸ್ತ್ ಹಂಗೆ ತಣ್ಣಗಾದ್ಮ್ಯಾಗ ಒಂದು ಡಬ್ಬಿ ಒಳಗೆ ಹಾಕಿಡ್ರಿ. ಹಬ್ಬದಾಗ ಕರ್ಚಿಕಾಯಿ ರೆಡಿ ಆಯ್ತು ನೋಡಿರಿ. ಎಲ್ಲರಿಗೂ ಇದು ವಿಡಿಯೋ ಯೂಸ್ಫುಲ್ ಆಗೈತೆ ಅಂತ ಅನ್ಕೊತೀನಿ ರೀ. ನೋಡಿರಿ, ಒಟ್ಟು ಹಿಂಗೆ ಫಿಲ್ಲಿಂಗ ಗಂಟು ಗಂಟು ಆಗಿಲ್ಲ ನಂದು, ಎಲ್ಲ ಕಡೆನೂ ಚಂದಂಗೆ ಉಳ್ದೈತಿ. ಎಲ್ಲರಿಗೂ ಇದು ವಿಡಿಯೋ ಯೂಸ್ಫುಲ್ ಆಗೈತೆ ಅಂತ ಅನ್ಕೊತೀನಿ ರೀ. ಯೂಸ್ಫುಲ್ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಹೀಗೆ ಮತ್ತೆ ಇನ್ನೊಂದು ವಿಡಿಯೋನ ಸಿಗ್ತೀನಂತ್ರಿ. ಅಲ್ಲಿವರೆಗೂ ಬಾಯ್.